ರೂಪಾ, ಇಂದು ಅವಿನಾಶನ ಹೆಂಡತಿಯಾಗಿ ಅವನ ಪಕ್ಕದಲ್ಲಿ ನನ್ನ ತಂಗಿ ಇರಬೇಕಾಗಿತ್ತು. ಆದ್ರೆ ಅವರ ಜೀವನದಲ್ಲಿ ಸುಳ್ಳಿನ ಕಥೆಯನ್ನು ಕಟ್ಟಿ ಅವರಿಬ್ಬರನ್ನು ಅಗಲಿಸಿ ನೀನೀಗ ಮಾಯಾ ಜಿಂಕೆಯಾಗಿ ಆಟ ಆಡುತ್ತಿರುವೆಯಲ್ಲ, ಆಡು ಆಡು. ಅಂದು ಅವಿನಾಶ ನಿನ್ನ ಮಾತನ್ನು ಕೇಳಿ ನನ್ನ ತಂಗಿಯನ್ನು ಅನುಮಾನಿಸಿ ಅವನನ್ನು ಕೈ ಬಿಟ್ಟಾಗ ನಿನ್ನ ತಂಗಿಯ ಆತ್ಮ ಎಷ್ಟೊಂದು ಕುಗ್ಗಿ ಹೋಗಿತ್ತು ಗೊತ್ತಾ? ಆ ಅವಮಾನವನ್ನು ತಾಳಿಕೊಳ್ಳಲಾರದೆ ನನ್ನ ತಂಗಿ ಆತ್ಮಹತ್ಯೆ ಮಾಡಿಕೊಂಡು ಸತ್ತು ಹೋದಳು. ಅದಕ್ಕೆ ಮೂಲ ಕಾರಣವೇ ನೀನು ರೂಪ, ನೀನು. ಅಂದ ಮೇಲೆ ನಾನು ನಿನ್ನ ಬಾಳಿನಲ್ಲಿ ಚದುರಂಗದ ಆಟ ಆಡಿ ಇಂಚಿಂಚು ನಿನ್ನನ್ನು ಚದುರಿಸದಿದ್ದರೆ ನನ್ನ ಹೆಸರು ಪೃಥ್ವಿ ರಾಜ್ವಿ ಅಲ್ಲ. ಓಹೋ, ರೂಪ ಅಂದ್ರೆ ರೂಪ ಇತ್ತ ಕಡೆನೇ ಬರ್ತಿದ್ದಾಳೆ. ಬರ್ಲಿ ಬರ್ಲಿ.
ಏನ್ ಪೃಥ್ವಿ, ಎಲ್ಲಿದ್ಯಾ? ನಿನ್ನ ನಾವು ಹುಡುಕಿ ಹುಡುಕಿ ಸಾಕಾಯ್ತು.
ಅರೆ ರೂಪ ಅಲ್ವೇ, ಹುಡುಕು ಬದಲು ಒಂದು ಫೋನ್ ಮಾಡಿದ್ರೆ ಆಗ ಹೋಗ್ತಿತ್ತಲ್ವೇ? ಹುಡುಕೋ ಅವಶ್ಯಕತೆನೇ ಬರ್ತಿರ್ಲಿಲ್ಲ. ಸರಿ, ಯಾಕೆ ಹುಡುಕಿದ್ದು? ಹಾ ಹೋಗ್ಲಿ. ನೀನೀಗ ಇಷ್ಟೊಂದು ರಭಸವಾಗಿ ಬಂದಿದ್ದನ್ನು ನೋಡಿದ್ರೆ ಏನೋ ಒಂದು ತೊಂದರೆಲಿದ್ದಂತೆ ಕಾಣಿಸುತ್ತದೆ. I am right?
You are right Prithvi, you are right. ನನ್ನನ್ನ ಇಷ್ಟೊಂದು ಚೆನ್ನಾಗಿ ಸ್ಟಡಿ ಮಾಡಿರೋದು ಅಂದ್ರೆ ನೀವೊಬ್ಬರೇ ಅಲ್ವಾ? ನೋಡಿ ಪೃಥ್ವಿ, ನಾನೀಗ ಒಂದು ತೊಂದರೆಯಲ್ಲಿದ್ದೀನಿ. ನನ್ನ ತಾಯಿ ತುಂಬಾ ಸೀರಿಯಸ್ ಆಗಿದ್ದಾಳೆ. ದಯವಿಟ್ಟು ಹಣ ಕೊಟ್ಟು ಪುಣ್ಯ ಕಟ್ಕೊಳ್ಳಿ Please.
ಹಾ ಹಾ, ಕೊಡೋದು ಆಮೇಲೆ ಇರಲಿ, ಎಷ್ಟು ಬೇಕು ಅಂತ ಕೇಳಬೇಕಲ್ಲ.
1 ಲಕ್ಷ.
1 ಲಕ್ಷನ?
ಬೇಕಾದ ಹಣ. ಈಗ ನಾನು 1 ಲಕ್ಷ ಎಲ್ಲಿಂದ ತರಬೇಕು? ಏನೋ ಒಂದು 10,000 ರೂಪಾಯಿ ಆದ್ರೆ ಕೊಡ್ಬೋದಪ್ಪ.
ಪೃಥ್ವಿ, ದಯವಿಟ್ಟು ಹಾಗೆ ಹೇಳ್ಬೇಡಿ. ನಿಮ್ ಒಂದೇ ಒಂದು ಮಾತಿನ ಮೇಲೆ ನನ್ನ ತಾಯಿ ಜೀವ ನಿಂತಿದೆ. ದಯವಿಟ್ಟು ಇಲ್ಲ ಅಂತ ಹೇಳ್ಬೇಡಿ. ನಿಮ್ ಕೈ ಮುಗ್ದು ಕಾಲು ಹಿಡಿದು ಬೇಡ್ಕೊಳ್ತೀನಿ.
ಪಾಪ, ನಿನ್ನ ನೋಡಿದ್ರೆ ನನಗೆ ಅಯ್ಯೋ ಅನಿಸುತ್ತಿದೆ. ನೀನು ಎಷ್ಟು ದಿನ ನನ್ನ ಜೊತೆ ಕಂಪ್ನಿ ಕೊಟ್ಟವಳು ಅಂದ ಮೇಲೆ ನಾನು ನಿನಗೆ ಇಷ್ಟು ಮಾಡದೇ ಇರ್ತೀನ? ಸರಿ, ನಾನು ನಿನಗೆ ಹಣ ಕೊಡ್ತೀನಿ, ಬಟ್ ನನ್ನೊಂದು ಕಂಡೀಷನ್. ಅದಕ್ಕೆ ನೀನು ಒಪ್ಕೊಂಡ್ರೆ ಮಾತ್ರ ನಿನಗ 1 ಲಕ್ಷ ರೂಪಾಯಿ ಹಣ. ಹೇಳು, ಏನಂತೀಯ?
ಕೇಳೋದಕ್ಕೇನಿದೆ, ನಾನು ನಿಮ್ಮ ದಾಸಿ. ನೋಡಿ, ನೀವು ಹೇಳಿದ ಕೆಲಸ ಮಾಡೋದೇ ನಂದಲ್ವಾ?
ಗುಡ್, ತುಂಬಾ ನಿಯತ್ತುಳ್ಳವಳು ಕಣೆ ನೀನು. ಸರಿ, ಹೋಗು, ಹೋಗಿ ಮೊದಲು ನಿನ್ನ ತಾಯಿನ ಉಳಿಸ್ಕೋ.
Prithvi, thank you, thank you so much. ನೀವು ಈ ಉಪಕಾರನ ಯಾವತ್ತೂ ಮರೆಯೋದಿಲ್ಲ ಪೃಥ್ವಿ.
ಹಾ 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 ರೂಪ, ವೇಟ್, ಅಲ್ಲಿ ನೋಡು, ಅವಿನಾಶ ಈ ಕಡೆನೇ ಬರ್ತಿದ್ದಾನೆ. ನೋಡು, ನೀನು ನಾನು ಹೇಳಿದ ಹಾಗೆ ಮಾಡು. ಬಾ ಇಲ್ಲಿ ರೂಪ, ನೀನು ಅಷ್ಟು ಮಾಡು ಸಾಕು. ಮುಂದೆ ಏನ್ ಮಾಡ್ಬೇಕು ಅಂತ ನಾನು ನಿನಗೆ ಹೇಳ್ತೀನಿ.
ಅಲ್ಲ, ಈ ಕೆಲಸ ಸ್ವಲ್ಪ ಕಷ್ಟ ಇದೆ, ಅವಿನಾಶ್ ಒಪ್ಬೇಕಲ್ಲ.
<laughs> Don't worry ರೂಪ, ಇದರ ಸೂತ್ರಧಾರನೆ ನಾನಿರುವಾಗ ನಿನಗೇನೇ ಕಷ್ಟ? ನೋಡು, ಸರಿ, ನಾನು ಹೇಳಿದಾಗೆ ಅಷ್ಟೇ ಮಾಡಿ ನೀನು. ಅವಿನಾಶ್ ಬರ್ತಾ ಇದ್ದಾನೆ, ಸರಿಯಾಗಿ ಹ್ಯಾಂಡಲ್ ಮಾಡ್ಬೇಕು, ತಿಳಿತಾ?
ಸರಿ ಸರಿ.
ಬರ್ಲಾ? ಓಕೆ.
ಅವಿನಾಶ್ ನಿಂತ್ಕೊಳ್ಳಿ.
ಯಾರು? ಓಹೋ ಹೋ, ನೀನಾ? ಛೆ, ನಿನ್ನ ಜೊತೆ ಮಾತನಾಡಲು ನನಗೆ ಇಷ್ಟವೂ ಇಲ್ಲ. ಈ ನಿನ್ನ ಮುಖ ನೋಡಲು ಕೂಡ ನನಗೆ ಇಷ್ಟ ಇಲ್ಲ.
ಅವಿ, ದಯವಿಟ್ಟು ನಿಂತ್ಕೊಳ್ಳಿ, ದಯವಿಟ್ಟು ನಿಂತ್ಕೊಳ್ಳಿ ಅವಿನಾಶ್. ನೋಡಿ, ನಿಮ್ಮನ್ನ ನನ್ನ ಮನಸ್ಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ.
ಆ ಪಾಪಿ ಪೃಥ್ವಿ ನಿಮ್ಗೆ ಸುಳ್ಳು ಹೇಳಿದ್ದಾನೆ, ನನ್ನ ನಂಬಿ.
ಸುಳ್ಳು? ಯಾವುದು ಸುಳ್ಳು? ನೀನು ವೇಷ ಮಗಳಾಗಿದ್ದು ಸುಳ್ಳು, ಇಲ್ಲ ಪೃಥ್ವಿರಾಜನ ಜೊತೆ ಸಂಬಂಧ ಇಟ್ಟುಕೊಂಡಿದ್ದು ಸುಳ್ಳು?
ನೋಡಿ, ನಾನು ವೇಶ್ಯೆ ಮಗಳಾದ್ರೂ ನಾನು ವ್ಯಭಿಚಾರಿ ಅಲ್ಲ. ನಿಮ್ಮನ್ನ ಮನಸಾರೆ ಪ್ರೀತಿ ಮಾಡ್ತಾ ಇದ್ದೀನಿ. ಆ ಪೃಥ್ವಿನ ನಾನು ಫ್ರೆಂಡ್ ಅನ್ನೋ ಭಾವನೆಯಲ್ಲಿ ಇಟ್ಕೊಂಡಿದ್ದೆ. ಆದ್ರೆ ಅವನು ನನ್ನ ಬದುಕಿಗೆ ಬೆಂಕಿ ಹಚ್ಬಿಟ್ಟ. ಅವನ ಮಾತನ್ನ ನಂಬೇಡಿ, ದಯವಿಟ್ಟು ನನ್ನ ನಂಬಿ, ದಯವಿಟ್ಟು ನನ್ನ ನಂಬಿ.
ನೋಡು ರೂಪ, ನಿನ್ನ ಯಾವ ವಿಷಯ ನನಗೆ ಬೇಡ. ನೀನೊಬ್ಬಳು ಸೂಳೆಯ ಮಗನೆಂದು ಗೊತ್ತಾದರೆ ನಮ್ಮ ಮನೆಯಲ್ಲಿ ಈ ಮದುವೆಗೆ ಒಪ್ಪುವುದಿಲ್ಲ. ಸ್ವಾರಿ ರೂಪ, ಸ್ವಾರಿ, ಬರುತ್ತೇನೆ.
ಅವಿನಾಶ್, ನಿಂತ್ಕೊಳ್ಳಿ. ಎಷ್ಟು ದಿನ ಈ ರೂಪಳ ಮೈಸುಖ ಬೇಕಾಗಿತ್ತು, ಆದ್ರೆ ಈಗ ನಾನು ಬೇಡವಾಗೋದ್ನ? ಅದು ಹೇಗ್ ಸಾಧ್ಯ? ಅದು ಹೇಗ್ ಸಾಧ್ಯ ಅಂತ ಅವಿ, ನಾನೀಗ 3 ತಿಂಗಳ ಗರ್ಭಿಣಿ.
ನೀನು ಗರ್ಭ ಧರಿಸಿದರೆ ಅದಕ್ಕೆ ನಾನೇನು ಮಾಡಲಿ? ಯಾರಿಗೆ ಗರ್ಭ ಧರಿಸಿದೋ ಅವರ ಹತ್ತಿರನೇ ಹೋಗು.
ಶಭಾಷ್ ಶಭಾಷ್ ಅವಿನಾಶ್, ಚೆನ್ನಾಗಿ ಮಾತಾಡಿದೀಯ. ಎಷ್ಟು ದಿನ ಇವಳ ದೇಹ ಸುಖವನ್ನು ಅನುಭವಿಸಿ ಇವಳ ಗರ್ಭಕ್ಕೆ ಕಾರಣನಾಗಿ ಈಗ ಹೊರಟು ಹೋಗಂದ್ರೆ ಯಾರ ಹತ್ರ ಹೋಗ್ಬೇಕು ಅವಿನಾಶ್?
ಚೆನ್ನಾಗಿದೆ, ನೀವು ಇಬ್ಬರು ಕೂಡಿ ಏನೋ ನಾಟಕ ಮಾಡ್ತಿದ್ರೆ ಏನು? ಇವಳ ಗರ್ಭಕ್ಕೆ ನಾನೇ ಕಾರಣವೆಂದು ಏನು ಗ್ಯಾರಂಟಿ? ಇವಳು ಹೇಳಿ ಕೇಳಿ ವೇಷೆಯ ಮಗಳು.
ಮಚ್ಚ ಬಾಯಿ, ಹೆಚ್ಚಿಗೆ ಮಾತಾಡಿದ್ರೆ ಬಾಯಿಯೊಳಗಿನ ಹಲ್ಲು ಉದುರಿಸ್ಬಿಟ್ಟನು. ನಾಚಿಕೆ ಆಗ್ಲಿವೇನು ಒಂದು ಹೆಣ್ಣಿನ ಬಗ್ಗೆ ಈ ರೀತಿ ಮಾತನಾಡೋದಕ್ಕೆ?
ಚೆನ್ನಾಗಿದೆ ಮಿಸ್ಟರ್ ನಿನ್ನ ಮಾತು. ಅಂದು ನೀನೇ ತಾನೇ ಹೇಳಿದು ಇವಳ ಪ್ರೇಮದ ಪುರಾಣವನ್ನು. ಇವಳ ಗರ್ಭಕ್ಕೆ ನೀನೇ ಯಾಕೆ ಕಾರಣ ಆಗಿರಬಾರದು?
ಅವಿನಾಶ್,
ನೀನೇನು ನನ್ನ ಹಲ್ಲು ಮುರಿಯಿತೋ, ನಿನ್ನ ಹಲ್ಲು ಹೇಗಿದೆ ಅಂತ ನೋಡಿಕೊ ಹೋಗ.
ನೋಡು ಅವಿನಾಶ್, ಸುಮ್ಮನೆ ನನ್ನ ನಿನ್ನ ಮಧ್ಯೆ ಯಾಕೆ ಜಗಳ?
ನಾನು ನಿನಗೆ ಇದ್ದ ವಿಷಯವನ್ನು ಇದ್ದ ಹಾಗೆ ಹೇಳ್ತೀನಿ, ಮುಂದೆ ನಿನಗೆ ಬಿಟ್ಟಿದ್ದು. ರೂಪ ಒಬ್ಬ ವೇಶ್ಯ ಮಗಳೇನೋ ನಿಜ, ಆದರೆ ಅವಳು ಮಾತ್ರ ನೀತಿವಂತಳು, ಸುಶಿಕ್ಷಿತಳು, ಪವಿತ್ರವಾದವಳು. ಸತಿ ಸಾವಿತ್ರಿಯಷ್ಟೇ ಪವಿತ್ರಳು. ಹಾ ಅವಿನಾಶ್, ಅಂದು ನನಗೂ ರೂಪಾಳಿಗೂ ಜಗಳವಾಗಿತ್ತು. ಅದೇ ಸಿಟ್ಟಿನ ಮರದಲ್ಲಿ ಬಂದು ನಾನು ನಿನ್ನ ಮುಂದೆ ಏನೇನು ಹೇಳಿ ನಿಮ್ಮಿಬ್ಬರ ಮಧ್ಯೆ ಜಗಳ ಹಚ್ಚಿಬಿಟ್ಟೆ. ರೂಪ ನನಗೆ ಒಳ್ಳೆಯ ಸ್ನೇಹಿತೆ, ಅಷ್ಟೇ ಯಾಕೋ ನನ್ನ ಒಡ ಹುಟ್ಟಿದ ತಂಗಿಯ ಸಮಾನ. ನೋಡು, ಅವಳ ಗರ್ಭದಲ್ಲಿ ನಿನ್ನ ಮಗು ಬೆಳೀತಿದೆ. ಒಳ್ಳೆ ಮಾತಿನಿಂದ ಹೇಳ್ತಾ ಇದ್ದೀನಿ, ನೀನು ಅವಳ ಕುತ್ತಿಗೆಗೆ ತಾಳಿ ಕಟ್ಟಿ ನಿನ್ನ ಮರ್ಯಾದೆ ಉಳಿಸ್ಕೋ.
ಹೌದು ಅವಿ, ನೀನೀಗ ನನ್ನ ಮಗು ಕೊಟ್ಟು ನನಗೇನಾದ್ರೂ ಕೈ ಕೊಟ್ಟು ಹೊರಟೋಗ್ಬಿಟ್ರೆ ನನ್ನ ತಾಯಿ ತರನೇ ನಾನು ವ್ಯಭಿಚಾರಿ ಆಗ್ಬೇಕಾಗತ್ತೆ. ಆ ಬದುಕು ನನಗೆ ಇಷ್ಟ ಇಲ್ಲ, ಆ ಬದುಕು ನನಗೆ ಇಷ್ಟ ಇಲ್ಲ. ಬಂಧು ಬಾಂಧವರಿಲ್ದರೋ ಅನಾಥಳು ನಾನು. ನೀನೇನಾದ್ರೂ ಕೈ ಕೊಟ್ಬಿಟ್ರೆ ನನಗೆ ಸಾವೇ ಗಟ್ಟಿ.
ಬೇಡ ರೂಪ, ಅಂತ ಅಪಶಕನದ ಮಾತನಾಡಬೇಡ. ನೋಡು, ಈಗ ನೀನು ಹೊಸು ಕೂಸನ್ನು ಹೊತ್ತಿರುವ ಎರಡು ಜೀವ ಇರುವ ಹೆಣ್ಣು. ನೋಡು, ತಿಳಿದು ತಿಳಿಯದು ಇವತ್ತು ನಿನ್ನ ಬದುಕು ಹೀಗಾಗಲ್ಲ, ಅದಕ್ಕೆ ನಾನೇ ಕಾರಣ. ಅಂದು ಗೊತ್ತಾಗದೆ ನಿಮ್ಮಿಬ್ಬರ ಮಧ್ಯೆ ನಾನು ಜಗಳ ಹಚ್ಚಿಬಿಟ್ಟೆ. ನಿನಗೆ ಮಗು ಕೊಟ್ಟು ಇವನು ನಿನಗೆ ನಡುನೀರಿನಲ್ಲಿ ಕೈ ಬಿಡುತ್ತಿರಬಹುದು, ಆದ್ರೆ ನಾನು ಮಾತ್ರ ಎಂದಿಗೂ ನಿನಗೆ ಕೈ ಬಿಡಲಾರೆ. ನಿನ್ನ ಪ್ರೀತಿಯ ಅಣ್ಣನಾಗಿ ಸದಾ ನಿನ್ನ ಬೆಂಗಾವಲಾಗಿರ್ತೀನಿ. ಆದ್ರೆ ನೀನು ಮಾತ್ರ ಸಾಯಿ ಮಾತನಾಡಬೇಡ ರೂಪ.
ಅಣ್ಣ, ನೀನಿಷ್ಟು ಹೇಳಿದ ಮೇಲೆ ನೀನು ನನ್ನ ಬೆನ್ಗಾವಲಿ ಆಗಿರ್ಬೇಕಾದ್ರೆ ನಾನ್ ಯಾಕೆ ಅಣ್ಣ ಸಾಯ್ಲಿ, ನಾನ್ ಯಾಕೆ ಸಾಯ್ಲಿ? ನಾನು ಈ ಮಗುಗೆ ಜನ್ಮ ಕೊಡ್ತೀನಿ, ಆ ನಂತರ ಆ ಮಗುಗೆ ನ್ಯಾಯ ಕೊಡಿಸ್ತೀನಣ್ಣ.
ಕೇಳಿದೆ ಅವಿನಾಶ್ ನನ್ನ ತಂಗಿಯ ಮಾತನ್ನು. ನೋಡು, ನೀನು ಹೀಗೆ ಮೌನವಾಗಿ ನಿಂತ್ರೆ ಹೇಗೋ? ನನ್ನ ತಂಗಿ ರೂಪಾಳಿಗೋಸ್ಕರ ನಾನು ಎಂಥ ತ್ಯಾಗಕ್ಕೂ ಸಿದ್ಧ. ಒಳ್ಳೆ ಮಾತಿನಿಂದ ನೀನು ಇವಳ ಕುತ್ತಿಗೆಗೆ ತಾಳಿ ಕಟ್ಟಿ ನಿನ್ನ ಮರ್ಯಾದೆ ಉಳಿಸ್ಕೋ. ಇಲ್ಲದಿದ್ದರೆ ಕಾನೂನು ಪ್ರಕಾರವಾಗಿ ಹೋರಾಟ ಮಾಡಿ ನಿನ್ನ ಜೈಲಿಗೆ ಹಾಕಬೇಕಾಗುತ್ತದೆ. ನೋಡು, ಇಷ್ಟೆಲ್ಲ ಅನಾಹುತ ಆಗೋದು ಬೇಕಾಗಿಲ್ಲ. ನಾನು ಹೇಳಿದ ಹಾಗೆ ನೀನು ತಾಳಿ ಕಟ್ಬಿಡು ಸಾಕು, ಮರ್ಯಾದೆ ಉಳಿಸ್ಕೋ ಸುಮ್ನೆ.
ಮಿಸ್ಟರ್, ನೀನೇನೇ ಹೇಳಿದರು ಈ ಮದುವೆ ನಡೆಯುವುದಿಲ್ಲ. ಏಕೆಂದರೆ ನನ್ನ ಅಣ್ಣ ಅತ್ತಿಗೆ ಈ ಮದುವೆಗೆ ಪರ್ಮಿಷನ್ ಕೊಡುವುದಿಲ್ಲ. ನಾನೇನು ಮಾಡಲಿ ಮಿಸ್ಟರ್?
ಹಾ, ನೀನು ನಾನು ಹೇಳಿದಾಗೆ ಮಾಡು, ಅವ್ರು ತಾನಾಗಿ ಒಪ್ಕೊಂಡು ಬಿಡ್ತಾರೆ. ಹಾ ನೋಡು ಅವಿನಾಶ್, ಬಾಯಿ ನೀನು ಅಷ್ಟು ಮಾಡು ಸಾಕು, ಅವ್ರು ಒಪ್ಕೊಂಡೇ ಒಪ್ಕೊಳ್ತಾರೆ. ನೋಡು, ಇನ್ಮೇಲೆ ಈ ರೂಪ ವೇಷೆ ಮಗಳಲ್ಲ, ಈ ಪೃಥ್ವಿರಾಜನ ತಂಗಿ ರೂಪಾದೇವಿ. ಹಾ ನೋಡು, ಸಮಯ ಹಾಳು ಮಾಡೋದು ಬೇಕಾಗಿಲ್ಲ. ಈಗ ದೇವಸ್ಥಾನಕ್ಕೆ ಹೋಗಿ ಎಲ್ಲ ಸಿದ್ಧತೆಯನ್ನು ಮಾಡ್ಕೊಳ್ಳೋಣ. ಹಾ ಬನ್ನಿ ಹೋಗೋಣ.
ನೋಡು ಮಿಸ್ಟರ್, ನೀನು ಹೇಳಿದಾಗೆ ನಾನು ಮಾಡಲು ತಯಾರಾಗಿದ್ದೇನೆ. ಆದರೆ ಒಂದು ಮಾತು ಪೃಥ್ವಿರಾಜ್, ಈ ರೂಪ ವೇಷೆಯ ಮಗಳಿದ್ದಿದ್ದು ನಮ್ಮ ಮೂವರನ್ನ ಬಿಟ್ಟು ಬೇರೆ ಯಾರಿಗೂ ತಿಳಿಯಬಾರದು ಅಷ್ಟೇ.
Don't worry Avinash, ಇದಕ್ಕೆ ನೀನು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ನೋಡು, ಎಂತೆಂಥ ಸುಳ್ಳುಗಳನ್ನು ನಾನು ಮುಚ್ಚಿ ಹಾಕಿದ್ದೇನೆ. ಇನ್ನು ಇದೇನು ಮಹಾ. ಹಾ ನೋಡು ತಂಗಿ, ನಡೆ ಮೊದಲು ದೇವಸ್ಥಾನಕ್ಕೆ ಹೋಗೋಣ. ಇನ್ನು ಮೇಲೆ ನಿನ್ನ ಭಾಗ್ಯದ ಬಾಗಿಲೇ ತೆರೆದು ಹೋಯಿತು.
ಹೌದಣ್ಣ, ನನ್ನ ಭಾಗ್ಯದ ಬಾಗಿಲು ನೀವೇ ಅಲ್ವೇನ್ರಿ ಅವಿ?
ಹಾ ರೂಪ, ಇನ್ನು ಮೇಲೆ ನಿನ್ನ ಮನೆ ದೇವರು ಈ ಅವಿನಾಶ. ಹಾ ನೋಡು, ನಾನು ಮುಂದೆ ಹೋಗಿ ದೇವಸ್ಥಾನಕ್ಕೆ ಎಲ್ಲ ವ್ಯವಸ್ಥೆ ಮಾಡ್ಕೊಂಡಿಟ್ಟಿರ್ತೀನಿ. ನೀವಿಬ್ರು ಆದಷ್ಟು ಬೇಗ ಅಲ್ಲಿಗೆ ರೆಡಿಯಾಗಿ ಬಂದ್ಬಿಡಿ.
ಆಯ್ತಣ್ಣ.
ಬರ್ಲಾ ಅವಿನಾಶ್? ತಂಗಿ ಬರ್ಲಾ?
ಅಣ್ಣ. ಆಯ್ತಣ್ಣ, ಬಾಯ್.
ಬಾ.